ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ತಾಲೂಕು ಪಂಚಾಯಿತಿ ಸಹಯೋಗದಲ್ಲಿ ದೇವರಾಜು ಅರಸು ಅವರ 109ನೇ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ತಹಶೀಲ್ದಾರ್ ಸುದರ್ಶನ್ ಯಾದವ್ ಮಾತನಾಡಿ, ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸು ಅವರ ಆಶಯಗಳು, ಚಿಂತನೆಗಳು ಎಂದಿಗೂ ಮಾದರಿಯಾಗಿದೆ. ಹಿಂದುಳಿದ ಸಮುದಾಯಗಳ ಏಳಿಗೆ ಉದ್ದೇಶಕ್ಕೆ ಜಾರಿ ಮಾಡಿದ ಹಲವು ಯೋಜನೆಗಳಿಂದಾಗಿ ಶೋಷಿತ ಸಮುದಾಯ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ತನ್ನದೇ ಆದ ರೀತಿಯಲ್ಲಿ ಪ್ರಗತಿ ಪಥದತ್ತ ಸಾಗಲು ನೆರವಾಗಿದೆ. ಡಿ ದೇವರಾಜ್ ಅರಸು ಅವರ ರಾಜ್ಯ ಕಂಡ ಶ್ರೇಷ್ಠ ಸಾಮಾಜಿಕ ಸುಧಾರಕರು. ಬಡತನ ನಿರ್ಮೂಲನೆ ಅವರ ಮೊದಲ ಆದ್ಯತೆ. ರಾಜ್ಯದಲ್ಲಿ ಸುಧಾರಣೆಯನ್ನ ತರಲು ಶೈಕ್ಷಣಿಕ ಹಾಗೂ ತಂತ್ರಜ್ಞಾನ ಹೊಂದಿದ ಮಂತ್ರಿ ಮಂಡಲವನ್ನ ರಚಿಸಿದ್ರು. ಉಳುವವನಿಗೆ ಭೂಮಿ, ಹಾವನೂರು ಆಯೋಗದಂತಹ ಅವರ ಪ್ರಮುಖ ನಿರ್ಧಾರಗಳ ಪ್ರತಿಫಲ ಇಂದಿನ ಪೀಳಿಗೆಗೆ ಸಿಗುತ್ತಿದೆ ಅಂತ ತಿಳಿಸಿದರು.
ನಮಗೋಸ್ಕರ ಒಂದು ಸಂವಿಧಾನವನ್ನು ತರಿಸಿ ಎಲ್ರಿಗೂ ಕೂಡ ಒಂದು ರಿಸರ್ವೇಷನ್ ಕ್ರಿಯೇಟ್ ಮಾಡಿದ್ರು. ಅದೇ ರೀತಿ ದೇವರಾಜ ಅರಸುರವರು ಇಲ್ಲಿ ಕೇವಲ ಒಂದು ಕೆಲವು ಸ್ತರಗಳಲ್ಲಿ ಹಿಂದುಳಿದಿಲ್ಲ ಜನ, ತುಂಬಾ ಸ್ತರಗಳಲ್ಲಿ ಎಕನಾಮಿಕಲಿ, ಪೊಲಿಟಿಕಲಿ ಒಂದು ಹಿಂದುಳಿದಿದ್ದಾರೆ. ಅಂತ ಜನರಿಗೂ ಕೂಡ ಕರ್ನಾಟಕದಲ್ಲೂ ಕೂಡ ಒಂದು ರಿಸರ್ವೇಶನ್ ಅನ್ನು ತಂದು ಸಮಾನತೆಯನ್ನು ಕೊಡಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈಗ ನಾವು ಏನು OBC ಅಂತ ಕರಿತೀವಿ, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್, ಹಿಂದುಳಿದ ವರ್ಗಗಳು ಅಂತ. ನಮ್ಮಲ್ಲಿ ಕ್ಯಾಟಗರಿ 1, 2, 2A, 2B, 3A, 3B ಅಂತ ವಿವಿಧ ಸ್ತರಗಳಲ್ಲಿ ಕೆಲವು ಜಾತಿಗಳನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ಒಂದು ರಿಸರ್ವೇಶನ್ ಅನ್ನು ಕೊಟ್ಟು, ಇವರು ಹಿಂಗೆ ಬಿಟ್ಟರೆ ಸಮಾಜದಲ್ಲಿ ಹಿಂದೆನೆ ಉಳ್ಕೊಂಡ್ಬಿಡ್ತಾರೆ, ಇವ್ರನ್ನ ಸಮಾಜದ ಒಂದು ಮುಂದಿನ ಪಂಕ್ತಿಗೆ ತರಬೇಕು ಅಂದ್ರೆ ಇವರಿಗೆ ಒಂದು ರಿಸರ್ವೇಶನ್ ಅನ್ನೋದು ತುಂಬಾ ಅವಶ್ಯಕತೆ ಇದೆ ಅಂತ ಮನಗಂಡು ಆಗಿನ ಕಾಲದಲ್ಲೇ ನಮಗೋಸ್ಕರ ಒಂದು ಸುಧಾರಣೆಯನ್ನ ಮಾಡಿದ್ರು. ಅದೇ ರೀತಿ ಇವರ ಇನ್ನೊಂದು ಒಂದು ಅತಿ ದೊಡ್ಡ ವಿಷನರಿ ಥಿಂಕಿಂಗ್ ಏನು ಅಂತಂದ್ರೆ, ನಾವೆಲ್ಲ ಈಗ ಭೂಮಿಗೆ ಒಂದು ಬೆಲೆ ಜಾಸ್ತಿ ಇದೆ ಅಂತ ನಾವು ಈಗ ಇದ್ರ ಬಗ್ಗೆ ಜಾಸ್ತಿ ನಮಗೆ ಎಲ್ಲರಿಗೂ ಅರಿವು ಆಗ್ತಾ ಇದೆ. ಬಟ್ ಆಗ ಒಂದು ಏನು ಒಂದು ಸುಮಾರು 30-40 ವರ್ಷದ ಹಿಂದೆನೆ ಇದ್ರ ಬಗ್ಗೆ ಮನಗಂಡು ಯಾರಿಗೆ ಜಮೀನು ಸಿಗುತ್ತೋ ಅವನಿಗೆ ಸಮಾಜದಲ್ಲಿ ಒಂದು ಸ್ಥಾನಮಾನ ಸಿಗುತ್ತೆ, ಅವನ ಜೀವನೋಪಾಯಕ್ಕೆ ಒಂದು ಅನುಕೂಲ ಆಗುತ್ತೆ, ಅವನ ಸಂಸಾರ, ಅವನ ಮಕ್ಕಳು ಮರಿಗೆ ಒಂದು ಸುಭದ್ರವಾದಂತಹ ಆರ್ಥಿಕತೆಯ ಒಂದು ಬುನಾದಿ ಇರುತ್ತೆ ಅಂತ ಒಂದು ಮನಗಂಡು ಆಗಿನ ಕಾಲದಲ್ಲೇ ಭೂ ಸುಧಾರಣಾ ಕಾಯ್ದೆ ಅಂತ ಅವರು ತಂದು, ಯಾರಿಗೆ ಉಳುವವನೇ ಭೂಮಿಯ ಒಡೆಯ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಯಾರು ಭೂಮಿನ ಉಳುಮೆ ಮಾಡ್ತಾ ಇದ್ದಾರೋ ಅವನೇ ನಿಜವಾದ ಒಡೆಯ. ನಮ್ಮ ಹೆಸರಲ್ಲಿ ಜಮೀನಿದ್ರೆ ಸಾಲದು, ಆ ಜಮೀನನ್ನ ಉಳುತ್ತಿ ಬೆಳೆದು ನಾಲ್ಕು ಜನಕ್ಕೆ, ಸಮಾಜಕ್ಕೆ ಏನು ಒಂದು ಫಸಲ್ನ.
ಈ ಸಂದರ್ಭದಲ್ಲಿ ಇಒ ಎಸ್ ಆನಂದ್, ಪೌರಾಯುಕ್ತ ಜಿಎನ್ ಚಲಪತಿ, ಬಿಇಒ ಉಮಾದೇವಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶ್ರೀನಾಥ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮುನಿರೆಡ್ಡಿ, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಮಂಜುನಾಥ್, ವಿಸ್ತರಣಾ ಅಧಿಕಾರಿ ಬೇಬಿರಾಣಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವೆಂಕಟಚಲಪತಿ, amooghtv, Chintamani. ರಾಜ್ಯ ಸರ್ಕಾರಿ.